ಆಷಾಢ ಶುಕ್ರವಾರ ಹಿನ್ನೆಲೆ ನಾಡ ಅಧಿದೇವತೆಯ ದರ್ಶನ ಪಡೆದ ಡಿಸಿಎಂ – ಚಾಮುಂಡಿ ಬೆಟ್ಟದಲ್ಲಿ ಪತ್ನಿ ಸಮೇತ ವಿಶೇಷ ಪೂಜೆ. ವರವ ಕೊಡೆ ಚಾಮುಂಡಿ ದೇವಿಯ ಪಾದಕ್ಕೆರಗಿ ದೀನಭಾವದಲ್ಲಿ ಬೇಡಿದ ಡಿಕೆ – ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ವಿಫಲವಾಗದೆಂಬ ವಿಶ್ವಾಸ. ಆಷಾಢ ಹಿನ್ನೆಲೆ ಚಾಮುಂಡಿ ಸನ್ನಿಧಿಯಲ್ಲಿ ಭಕ್ತ ಸಾಗರ, ರೇವಣ್ಣ ಚೆಲುವರಾಯಸ್ವಾಮಿಯಿಂದಲೂ ತಾಯಿಯ ದರ್ಶನ. ಸಿಎಂ ಬದಲಾಗ್ತಾರೋ ಇಲ್ವೋ ಗೊತ್ತಿಲ್ಲ, ಕಾಂಗ್ರೆಸ್ ಆಂತರಿಕ ವಿಚಾರ ಬೇಕಿಲ್ಲ, ನಾನಂತೂ ಭವಿಷ್ಯ ಹೇಳಲ್ಲ ಅಂದ್ರು ದಳಪತಿ ರೇವಣ್ಣ. ಹೊಸ ಅಧ್ಯಾಯದಲ್ಲಿ ದಾಸ, ವಾರಕ್ಕೊಂದು ದೇಗುಲ ಪ್ರವಾಸ. ಕೊಟ್ಟಿಯೂರಿನ ಬಳಿಕ ಶಕ್ತಿ ದೇವತೆಯ ಸನ್ನಿಧಿಯಲ್ಲಿ ಸುಯೋಧನ, ಚಾಮುಂಡಿಗೆ ಅಡ್ಡಬಿದ್ದ ದರ್ಶನ್. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಬಗ್ಗೆ ಅವಹೇಳನಕಾರಿ ಹೇಳಿಕೆ, ಎಂಎಲ್ಸಿ ರವಿಕುಮಾರ್ ವಿರುದ್ಧ ಎಫ್ಐಆರ್, ಬಂಧನ ಭೀತಿಯಲ್ಲಿ ಬಿಜೆಪಿ ನಾಯಕ.